Hi friends, welcome to my channel. ಇವತ್ತು ಒಂದು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಟೊಮೊಟೊ ಗೊಜ್ಜು ದೋಸೆಗೆ, ಚಪಾತಿಗೆ, ರೊಟ್ಟಿಗೆ, ಎಲ್ಲ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಆ ಥರ ಟೊಮೊಟೊ ಸೀಸನಲ್ಲಂತೂ ನಾವು ಜಾಸ್ತಿ ಮಾಡ್ತಾಯಿರ್ತೀವಿ. ಇವಾಗ ನೋಡಿ, ಇದಕ್ಕೆ ಏನೇನಪ್ಪ ಬೇಕು ಅಂದರೆ ಟೊಮೊಟೊ ಒಂದು ಏಳೆಂಟು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಈರುಳ್ಳಿನ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಕರಿಬೇವು, ಆಮೇಲೆ ಸ ಮನೆದು ಸಾ ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಅಚ್ಕಾರದ ಪುಡಿನೂ ಹಾಕ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಮತ್ತು ಇವಾಗ ಬಾಣಲೀಲಿ ಎಣ್ಣೆ ಹಾಕ್ಬಿಟ್ಟಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಕಮ್ಮಿ ಬೇಕು ಅಂದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಹಾಕಿದ್ಮೇಲೆ ಅದು ಚಿಟಪಟ ಅನ್ನಬೇಕು. ಕಡಲೆಬೇಳೆ ಹಾಕ್ತಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಹಂಗೆ ಬಿಸಿಲು ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೇಗನೆ ಫ್ರೈ ಆಗಿಬಿಡುತ್ತೆ. ನೀವು ಇದನ್ನು ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ರೆಡಿ ಆದಮೇಲೆ ಬೇಕಾದ್ರೆ ಇವತ್ತು ನಾಳೆ ಇಟ್ಕೊಂಡು ತಿನ್ಬೋದು. ದೋಸೆಗೆ, ಚಪಾತಿಗೆ ಎಲ್ಲ ಸೂಪರಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಒಂದು ಟೈಮ್ಗೆಲ್ಲ ಅಯ್ಯೋ ಚೆನ್ನಾಗಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿದಾಗ ಈ ಟೊಮೊಟೊ ಹಣ್ಣು ಜಾಸ್ತಿ ಇದ್ದಾಗ ನಾವು ಈ ಟೊಮೊಟೊ ಗೊಜ್ಜು ಜಾಸ್ತಿ, ಆಮೇಲೆ ಹೊರಗಡೆ ನಾವು ಟ್ರಿಪ್ ಹೋದಾಗ ಜಾಸ್ತಿ ಮಾಡ್ಕೋತೀವಿ ಇದನ್ನು ಚಪಾತಿಗೆ. ನೋಡಿ, ಈ ಥರ ಟೊಮೊಟೊ ಹಾಕ್ಕೊಂಡು ಇವಾಗ ಈ ಟೊಮೊಟೊ ಮಿಕ್ಸ್ ಮಾಡಿಬಿಟ್ಟು ಈ ಟೊಮೊಟೊ ನೀರಲ್ಲೇ ಅದು ಚೆನ್ನಾಗಿ ಈರುಳ್ಳಿ, ಎಣ್ಣೆ, ಕಡಲೆಬೇಳೆ ಎಲ್ಲ ಹಾಕಿದ್ದೀವಲ್ಲ ಅದ್ರ ಜೊತೆಲೇ ಬೇಯಬೇಕು. ಅದು ನೀರು ಹಾಕ್ಬಾರ್ದು. ಟೊಮೊಟೊ ರಸ ಏನಿರುತ್ತೆ ಅದರಲ್ಲೇ ಇದು ಬೇಯೋದಕ್ಕೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸ್ಬೇಕು. ಹಾಗೆ ಮುಚ್ಚಿಬಿಟ್ಟು ಆಮೇಲೆ ನೋಡಿಕೊಂಡು ಅಲ್ಲೆಲ್ಲ ತಿರುಗಿಸ್ಕೋಬೇಕು. ಅದೇನಾಗುತ್ತೆ, ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ಳುತ್ತೆ. ಆಮೇಲೆ ನಾವು ಸಾಂಬಾರು ಪುಡಿ ಹಾಕ್ಕೋಬೇಕಾಗುತ್ತೆ. ಇದು ಒಂದು ಐದು ಹತ್ತು ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನೋಡಿ, ಈ ಥರ ಒಂದು ಐದು ನಿಮಿಷ ಮುಚ್ಚಿಕ್ಬಿಡ್ಬೇಕು. ಆವಾಗೇನಾಗುತ್ತೆ, ಅದು ಟೊಮೊಟೊ ಎಲ್ಲ ಚೆನ್ನಾಗಿ ನೋಡಿ ಈ ರೀತಿ ಆಗುತ್ತೆ. ಅದೇ ಇದರಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದು ಇದಾಗಿದೆ, ಅದೇ ನೀರಲ್ಲೇ ಬೆಂದಿದೆ. ಈಗ ಬೇಕು ಅಂದರೆ ನಾವು ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕೊಳ್ದೇ ಇದ್ರೂ ನಡೆಯುತ್ತೆ, ಗಟ್ಟಿಯಾಗಿರಲಿ ಅಂದರೆ. ಸ್ವಲ್ಪ ಹೆಂಗೆ ಆದರೂ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಸಖತ್ ಗಟ್ಟಿ ಆದರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಬೇಳೆ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಇವಾಗ ಇದು ಹಾಕ್ಬಿಟ್ಟು ಏನು ಮಾಡಬೇಕು, ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಬಿಟ್ರೆ ಏನಾಗುತ್ತೆ, ಒಂದು ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ಅಂದರೆ ಖಾರದ ಪುಡಿ ಎಲ್ಲ ಚೆನ್ನಾಗಿ ಅದು ಖಾರ ಎಲ್ಲ ಬೇಯಬೇಕಲ್ವ ಸಾಂಬಾರು ಪುಡಿ ಟೊಮೊಟೊ ಜೊತೆಗೆ, ಹಂಗಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಚೆನ್ನಾಗಿ ಇದರಲ್ಲೂ ಚೆನ್ನಾಗಿ ಮಿಕ್ಸಾಗಿ ಎಣ್ಣೆ ಬಿಡುತ್ತೆ. ನೀರೆಲ್ಲ ಬೆಂದು ನೀರೆಲ್ಲ ಮಿಕ್ಸಾಗಿ ಅದಕ್ಕೆ ಎಣ್ಣೆ ಬಿಡುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು.
ಕುದ್ಮೇಲೆ ಆಮೇಲೆ ಲಾಸ್ಟಲ್ಲಿ ನಾವು ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಅದು ಹಾಕಿದ್ರೆ ಅಲ್ಲಿ ರೆಡಿ ಆಗುತ್ತೆ. ನೀವು ಹಿಂಗೆ ಕುದಿಸ್ತಿದ್ದಂಗೆ ಎಣ್ಣೆ ಸೈಡ್ ಸೈಡಲ್ಲಿ ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ, ಆಗಲೇ ಗೊತ್ತಾಗುತ್ತೆ ಅದು ರೆಡಿಯಾಗಿದೆ ಅಂತ. ನೋಡಿ ಎಣ್ಣೆ ಎಲ್ಲ ಹೆಂಗೆ ಬಿಟ್ಕೊಂಡಿದೆ. ಇವಾಗ ಇದು ರೆಡಿಯಾಗಿದೆ ಫ್ರೆಂಡ್ಸ್. ಇದಕ್ಕೆ ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಬೇಕು ಅಂದರೆ ಹಾಕೋಬೋದು, ಕಮ್ಮಿ ಇದ್ದರೆ. ಆಲ್ರೆಡಿ ನಾನು ಫಸ್ಟೇ ಟೊಮೊಟೊ ಬೇಯುವಾಗಲೇ ಹಾಕಿದ್ದೀನಿ, ಬೇಕು ಅಂದರೆ ಹಾಕೋಬೋದು. ಮತ್ತು ಇವಾಗ ಇದಕ್ಕೆ ಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೊಮೊಟೊ ಗೊಜ್ಜು ರೆಡಿ. ತುಂಬ ಚೆನ್ನಾಗಿರುತ್ತೆ. ನಾವು ಹೊರ್ಗಡೆ ಟ್ರಿಪ್ಪು ಹೋದಾಗ, ಎಲ್ಲರ ಹೊರಗಡೆ ದೇವಸ್ಥಾನಗಳ್ಗೆ ಹೋದಾಗ ಚಪಾತಿಗೆ ಇದನ್ನೇ ಮಾಡ್ಕೊಂಡು ಹೋಗೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನೀವು ಒಂದಕ್ಕೆ ಅಂತಲ್ಲ, ಇವಾಗ ಇದರಲ್ಲೂ ಸ್ವಲ್ಪ ಮಾಡಿ ಒಂಚೂರು ತಿನ್ಕೊಂಡಿರ್ತೀವಿ, ಇನ್ನೊಂದು ಸ್ವಲ್ಪ ಇಟ್ಕೊಂಡು ರೊಟ್ಟಿ ಮಾಡ್ಕೋಬೋದು, ಇಲ್ಲ ಚಪಾತಿ ಮಾಡ್ಕೋಬೋದು, ಇಲ್ಲ ಅನ್ನ ಮಾಡಿಕೊಂಡೇ ತಿನ್ಕೋಬೋದು. ಆ ಥರ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ದಿನ ಮಾಡ್ಕೊಂಡು ಎರಡು ದಿನ ಎರಡು ಐಟಮ್ಗೆ ಮ್ಯಾಚ್ ಮಾಡ್ಕೋಬೋದು, ಆ ಥರ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ, ನಮ್ಮ ಮನೇಲಿ ದೋಸೆ ಮಾಡಿದ್ದೀವಿ, ದೋಸೆಗೆ ಇದನ್ನೇ ಮಾಡಿದ್ದೆ ನೋಡಿ, ಈ ರೀತಿ ರೆಡಿಯಾಗಿದೆ friends. Thank you for watching friends.